ಕೇಳಿದ ಸರ್ ಕೇಳಿ ಜಿ ವಾಲ್ಮೀಕಿ ಹಗರಣವನ್ನು ಮುಚ್ಚಿ ಹಾಕಲಿಕ್ಕೆ ಸರ್ಕಾರ ಬಿ ಜೆ ಪಿಯ ಹಿಂದಿನ ಹಗರಣಗಳನ್ನು ಈಗ ಬೆಳಕಿ ತರ್ತಾಯಿದೆ ಅವ ಅಗರಣಗಳಲ್ವ ಅಗರಣಗಳನ್ನೆಲ್ಲ ಒಪ್ಕೊಳ್ತಾರೆ ಅವರು ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ ಗೊತ್ತಾಯ್ತಾ ಆ ಹಗರಣಗಳ್ನೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಬರಲಿಲ್ಲ ಇ ಡಿ ಬರಲಿಲ್ಲ ಈಗ ಯಾಕೆ ಬಂದಿದ್ದಾರ ನಾವು ಐ ಟಿ ಮುಂದಕ್ಕೆ ತಲಿಕೆ ಮಾಡಿಸ್ತಾ ಇದ್ದೀವಿ ಈಗ ಈಗ ಬಂದಿದ್ದಾರಲ್ಲ ಆಗ್ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದಾರೆ ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲ ಅಂತ ತೋರಿಸಲಿಕ್ಕೆ ಹೇಳಿದ್ದಾರೆ ಮುಚ್ಚಾಕಿರಲ್ವ ಅವರು ಹಾಂ ಭೂಮಿ ಅಭಿವೃದ್ಧಿ ನಿಗಮ ಮಾಡಿದವರು ಯಾರು ಅದನ್ನು ಅದರಲ್ಲಿ ಸುಮಾರು ಅರವತ್ತು ಕೋಟಿ ಕೋಟಿ ನುಂಗಾಕಿರೋರು ಯಾರು ಅಲ್ಲಿ ಮೊನ್ನೆ ಯುವರಾಜ್ ಟ್ರಕ್ ಟರ್ಮಿನಲ್ನಲ್ಲಿ ನಲವತ್ತೇಳು ಕೋಟಿ ಹತ್ತು ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು ಯಾವ ಪಾಯಿಂಟ್ ಅದು ಹೇಳ್ಬೇಕು ಚಾಕ್ಲಿಕ್ಕ ಮಾಡಿರೋದು ತನಿಖೆ ನಡೀತಾ ಇದೆ

ಹೋಗಿದ್ದಾರೆ ಅಲ್ವಾ ಶಂಕರಪ್ಪ ಅಂತ ಎಂ ಡಿ ಜೈಲ್ಗೆ ಹೋಗಿದ್ದಾರೆ ಅದನ್ನ ಯಾಕೆ ಮಾಡಲಿಲ್ಲ ಅದನ್ನ ಪ್ರಸ್ತಾಪ ಮಾಡಲಿಲ್ಲ ನೀನು ಹೇಳಪ್ಪ ಅದ್ಯಾಕೆ ಮಾಡಲಿಲ್ಲ ಅದು ಸಾರ್ವಜನಿಕರ ದುಡ್ಡಲ್ಲ ಜನರ ದುಡ್ಡಲ್ಲ ತೆರಿಗೆ ಹಣ ಅಲ್ವೇನಪ್ಪ ಅದು ಯಾಕೆ ಮಾಡಲಿಲ್ಲ